ಓಕೆ, ಇವಾಗ ನಾವು 7ನೇ ತರಗತಿ ಭಾಗದ ಭಾಗ 2ರದ ಪರಿಮಾಣಗಳ ಹೋಲಿಕೆ ನೋಡೋಣ. ಸೊ ಈ ಒಂದು ಪಾಠದಲ್ಲಿ ಸಮಾನುಪಾತ ಏನು ಪ್ರಪೋರ್ಷನ್ ಅಂತ ಕರಿತೀವಿ ನಾವು. ಸೊ ಅದ್ರ ಬಗ್ಗೆ ಒಂದೆರಡು ಲೆಕ್ಕಗಳನ್ನು ಒಂದು ನೋಡೋಣ. ಸೊ ಅನುಪಾತ 1:2 ಮತ್ತು 2:3 ಅನುಪಾತಗಳು ಸಮನಾಗಿವೆ. ಅಂದರೆ 1:2 ಮತ್ತು 2:3 ಅನುಪಾತಗಳು ಸಮನಾಗಿವೆ, ಅಂದರೆ ಈಕ್ವಲ್ ಆಗಿದಾವ ಅಂತಂದರೆ ಅದನ್ನ ಫಸ್ಟ್ ಭಿನ್ನರಾಶಿ ರೂಪದಲ್ಲಿ ಬರ್ಕೊಳ್ರಿ. 1/2 is equals to 2/3. So ಇದನ್ನು ಪರಿಶೀಲನೆ ಮಾಡಬೇಕಾಗಿರುತ್ತೆ ಇವಾಗ ಈಕ್ವಲ್ ಆಗಿದೆನಾ ಅಂತ. ಅದಕ್ಕೆ ಈ 1/2 is equals to 1 into 2 divided by 2 into 2, ಅಂದರೆ 1 ಗುಣಾಕಾರ 2 ಡಿವೈಡೆಡ್ ಬೈ 2 ಗುಣಾಕಾರ 2. ಸೊ ಇಲ್ಲಿ ಇದು ಏನು ಬರುತ್ತೆ ಮೊತ್ತ 2/4. ಇಲ್ಲಿ ನಿಮಗೆ ಒಂದು ಪ್ರಶ್ನೆ ಬರಬಹುದು, ಇಲ್ಲಿ 2 ಯಾಕೆ ತೊಗೊಂಡ್ರಿ ಅಂದರೆ, ಸೊ ಇಲ್ಲಿ ಏನಾದರೂ ನಂಬರ್ ತೊಗೊಳ್ಳಿ ನೀವು. ಸೊ ಅದು ಅಂಶ ಮತ್ತು ಛೇದದಲ್ಲಿ ಸೇಮ್ ನಂಬರ್ ಇರಬೇಕು, ಓಕೆನಾ? ಸೊ ಅದು 2/4 ಬಂತು, ಸಾರಿ 2/4 ಬಂತು. ಸೊ ಹಾಗೆ 2:3ನ್ನ ಎರಡು ಭಿನ್ನರಾಶಿ ರೂಪದಲ್ಲಿ 2/3 ಅಂತ ಬರ್ಕೊಳ್ಳಿ. ಸೊ 2/3ಗೆ ಗುಣಾಕಾರ 3ರಿಂದ ಮಾಡಿ ಅಂಶ ಮತ್ತು ಛೇದದಲ್ಲಿ ನಿಮಗೆ ಒಂದು ರಿಸಲ್ಟ್ ಬರುತ್ತೆ, ಅದು 6/9 ಆಗಿರುತ್ತೆ. ಸೊ ಇಲ್ಲಿ 2/4 ಲೆಸ್ ದೆನ್ 6/9, ಅಂದರೆ ಈ 2/4 ಏನಿದೆ 6/9ಕ್ಕಿಂತ ಕಡಿಮೆ ಇದೆ ಅನ್ನೋದು ಅರ್ಥ ಆಗಿರುತ್ತೆ ಇಲ್ಲಿ. ಓಕೆ, ಸೊ ಹಾಗೆ ಈ 2/4ನ್ನು ನಾವು ಯಾವ ಥರ ಬರ್ಕೋಬೋದು? 2 1ಲೆ 2 2ಲೆ, ಇಲ್ಲಿ 2 3 ಸಾರಿ 3 2ಲೆ 3 3ಲೆ. ಸೊ ಹಾಗಾಗಿ 1/2 2/3ಕ್ಕಿಂತ ಕಡಿಮೆ ಇದೆ. ಹಾಗಾಗಿ ಇವೆರಡು ಅನುಪಾತಗಳು ಸಮವಾಗಿಲ್ಲ ಅನ್ನೋದು ಇದರದ್ದು ಕನ್ಕ್ಲೂಷನ್, ಸಾರಾಂಶ ಆಗಿರುತ್ತೆ. ಆದ್ದರಿಂದ 1:2 ಆ್ಯಂಡ್ 2:3 ಅನುಪಾತಗಳು ಸಮವಾಗಿಲ್ಲ. ಆ ಸಮವಾಗಿಲ್ಲ ಅನ್ನೋದನ್ನು ಮಾಡೋದಕ್ಕೆ ನಾವು ಇವನ್ನ ಗುಣಾಕಾರ ಮತ್ತು ಭಾಗಾಕಾರ ಮತ್ತು ಒಂದು ಸಮ ಸಂಖ್ಯೆ, ಒಂದೇ ಸಂಖ್ಯೆಯಿಂದ ಮಾಡ್ತಾ ಇದ್ದೀವಿ. ಓಕೆ, ಸೊ ಇಲ್ಲಿ ನೀವು ಬೇರೆ ನಂಬರ್ ತೊಗೊಂಡು ಮಾಡಿದ್ರೂ ಸೇಮ್ ರಿಸಲ್ಟ್ ಬರುತ್ತೆ. ಅಂದರೆ ಇಲ್ಲಿ 2 2 ತೊಗೊಳೋದ್ರ ಬದಲು 4 4 ತೊಗೊಳ್ರಿ, ಇಲ್ಲಿ 5 5 ತೊಗೊಳ್ರಿ, ಸೇಮ್ ರಿಸಲ್ಟೇ ಬರುತ್ತೆ. ಓಕೆ, ಸೊ ಆದ್ದರಿಂದ ಈ ಎರಡು ಅನುಪಾತಗಳು ಸಮವಾಗಿಲ್ಲ. ಓಕೆ, ಒಂದು ಕಡಿಮೆ ಇದೆ, ಒಂದು ಹೆಚ್ಚು ಇದೆ ಅನ್ನೋದು ಅರ್ಥ ಆಗುತ್ತೆ. ಸೊ ಹಾಗೆ ಇನ್ನೊಂದು ನೋಡೋಣ. ಇಲ್ಲಿ ವರ್ಷ ಕೊಟ್ಟಿದ್ದಾರೆ, ಕಳೆದ ವರ್ಷ, ಪ್ರಸ್ತುತ ವರ್ಷ, ಗೆಲುವು ಮತ್ತು ಸೋಲು. ಒಂದು ಕ್ರಿಕೆಟ್ ತಂಡ ಕಳೆದ ವರ್ಷ 8 ಗೆಲುವು ಕಂಡ್ರೆ ಸೋಲು 2 ಕಂಡಿದೆ. ಈ ಪ್ರಸ್ತುತ ವರ್ಷ 4 ಗೆಲುವು 2 ಸೋಲು ಕಂಡಿದೆ. ಸೊ ಯಾವ ವರ್ಷದ ಸಾಧನೆ ಉತ್ತಮವಾಗಿದೆ ಅನ್ನೋದನ್ನು ಇದನ್ನು ನಾವು ಒಂದು ಪ್ರಾಬ್ಲಮ್ ರೂಪದಲ್ಲಿ, ಸಮಸ್ಯೆ ರೂಪದಲ್ಲಿ ನೋಡಬೇಕು. ಕಳೆದ ವರ್ಷದಲ್ಲಿ ಏನಾಗಿದೆ ಅದನ್ನ ಅನುಪಾತದಲ್ಲಿ ಬರ್ಕೋಬೇಕು. ಗೆಲುವು ಅನುಪಾತ ಸೋಲು. ಸೊ ಗೆಲುವು ಎಷ್ಟಾಗಿದೆ ಕಳೆದ ವರ್ಷದಲ್ಲಿ? 8 ಆಗಿದೆ. ಸೊ 8 ಗೆಲುವು ಅನುಪಾತ ಸೋಲು ಎಷ್ಟಾಗಿದೆ? 2. ಸೊ 8:2ನ ನಾವು ಯಾವ ಥರ ಬರ್ಕೋಬೋದು? 2 1 2 4. ಸೊ 4:1 ಆಯಿತು ಇದು. ಓಕೆ, 4:1. ಸೊ ಪ್ರಸ್ತುತ ವರ್ಷ ಏನಾಗಿದೆ? ಗೆಲುವು ಮತ್ತು ಸೋಲು. ಗೆಲುವು 4, ಸೊ ಸೋಲು 2. ಸೊ ಗೆಲುವು 4, ಸೋಲು 2. ಸೊ ಇದನ್ನು ಸಮಸ್ಯೆ ಬಗೆಹರಿಸಿದರೆ 2 1 2 2. ಸೊ ಇದು 2:1 ಆಯಿತು. ಓಕೆ, ಸೊ ಇವೆರಡನ್ನು ಅನುಪಾತ ನೋಡಿದಾಗ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನಿಸ್ಸಂಶಯವಾಗಿ 4:1 ದೊಡ್ಡದಿದೆ 2:1ಕ್ಕಿಂತ. ಅದನ್ನು ಭಿನ್ನರಾಶಿಯಲ್ಲಿ ಬರೆದರೆ 4/1 ಗ್ರೇಟರ್ ದ್ಯಾನ್ 2/1. 4/1 2/1ಗಿನ ಜಾಸ್ತಿ ಇದೆ, ಅಂದರೆ 4 2ಗಿನ ಜಾಸ್ತಿ ಇದೆ ಅನ್ನೋದು ನಮಗೆ ಇಲ್ಲಿ ಗೊತ್ತಾಗುತ್ತೆ. ಸೊ ಈ ರೀತಿ ತಾವು ಅನುಪಾತವನ್ನು ಮಾಡಬೇಕಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇನ್ನೂ ಒಂದನ್ನು ನೋಡೋಣ ಇಲ್ಲಿ. ಸೊ ಒಂದು ಪೋಸ್ಟ್ ಕಾರ್ಡ್ ಕೊಟ್ಟಿದ್ದಾರೆ. ಇದರ ಉದ್ದ 4.5 ಸೆಂಟಿಮೀಟರ್ ಇದೆ, ಅಗಲ 3 ಸೆಂಟಿಮೀಟರ್ ಇದೆ. ಸೊ ಈ 4.5 ಸೆಂಟಿಮೀಟರ್ ಅಗಲ 3 ಸೆಂಟಿಮೀಟರ್ ಇರುವ ಕಾರ್ಡ್, ಇದರ ಅನುಪಾತ 3:2 ಅನುಪಾತಕ್ಕೆ ಸಮವಾಗಿದೆಯೇ ಅಂತ ಕೇಳ್ತಿದ್ದಾರೆ. ಅಂದರೆ ಇಲ್ಲಿ ಉದ್ದ ಬರ್ಕೊಳ್ರಿ, ಇಲ್ಲಿ ಅಗಲ ಬರ್ಕೊಳೋದು. ಸೊ ಇದು ಇದಕ್ಕೆ ಈಕ್ವಲ್ ಆಗಿದೆನಾ ಅಂತ ಟೆಸ್ಟ್ ಮಾಡಬೇಕು. ಅದಕ್ಕೋಸ್ಕರ 4.5 ಅಥವಾ 4.5 ಅನುಪಾತ 3.0 is equal to, so ಇದನ್ನ ಭಿನ್ನರಾಶಿ ರೂಪದಲ್ಲಿ ಬರ್ಕೊಂಡ್ರೆ ಏನಾಗುತ್ತೆ? 4.5 ಅಂಶ 3.0 ಛೇದ. ಸೊ ಪಾಯಿಂಟನ್ನು ಮೂವ್ ಮಾಡಿದರೆ ಈ ಕಡೆ ಕಳಿಸಿದರೆ ಇಲ್ಲೇನಾಗುತ್ತೆ? 45 ಆಗುತ್ತೆ. ಈ ಪಾಯಿಂಟ್ ಈ ಕಡೆ ಕಳಿಸಿದರೆ ಇಲ್ಲಿ 30 ಆಗುತ್ತೆ. ಓಕೆ, ಸೊ ಅಥವಾ ನೀವು ಏನು ಮಾಡ್ಬೋದು, ಅಂಶ ಮತ್ತು ಛೇದಕ್ಕೆ 10ರಿಂದ ಗುಣಾಕಾರ ಮತ್ತು ಭಾಗಾಕಾರ ಮಾಡಬೇಕಾಗುತ್ತೆ. ಸೊ ಆವಾಗ ಇಲ್ಲಿ 10/10 ಅಂತ ಮಾಡಿದರೆ ನಿಮಗೆ 45/30 ಬರುತ್ತೆ. ಸೊ ಇದು 15 ಎರಡಲೆ 15 ಮೂರಲೆ, ಸೊ 3/2 ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಏನು ಕೊಟ್ಟಿದ್ರು 4.5 ಅನುಪಾತ 3.0 ಇದು 3:2ಕ್ಕೆ ಸಮವಾಗಿದೆ. ಈ ಏನು ಕ್ವಶನ್ ಕೊಟ್ಟಿದ್ರು ಸಮವಾಗಿದೆ. ಓಕೆ, ಸೊ ಇಲ್ಲಿ ನಾವು ಸಮ ಅನುಪಾತವನ್ನು ನೋಡಬಹುದು, ಪ್ರಪೋರ್ಷನ್ ಆಗಿದೆ. ಸೊ ಈ ಹಿಂದಿನ ಒಂದು ಸಮಸ್ಯೆಯಲ್ಲಿ ದೊಡ್ಡದಿತ್ತು, ಆದರೆ ಹಿಂದಿನ ಸಮಸ್ಯೆಯಲ್ಲಿ ಸಣ್ಣದಿತ್ತು. ಓಕೆ, ಸೊ ಇಲ್ಲಿ ಚಿಕ್ಕದು, ಇಲ್ಲಿ ದೊಡ್ಡದು, ಇಲ್ಲಿ ಸಮವಾಗಿದೆ. ಸೊ ಈ ಥರ ನಾವು ಪ್ರಪೋರ್ಷನ್ ಸಮಾನುಪಾತವನ್ನು ಕಂಡುಹಿಡಿಯಬಹುದು. ಓಕೆ, ಸೊ ನೋಡೋಣ, ನನಗೆ ಸಾಧ್ಯವಾದಷ್ಟು ಈ ಒಂದು ಪಾಠಗಳನ್ನು ನನ್ನ ಒಂದು ಪರಿಮಿತಿಯಲ್ಲಿ ಎಷ್ಟು ಅರ್ಥವಾಗುತ್ತೆ ಅಷ್ಟು ಅರ್ಥ ಮಾಡಿಸೋದಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಇದು ಆಬ್ವಿಯಸ್ಲಿ ಮಕ್ಕಳಿಗೆ ಆಗಿರುತ್ತೆ. ಓಕೆ, ಸೊ ಶಿಕ್ಷಕರು ಯಾರು ಅನ್ಯಥಾ ಭಾವಿಸಬಾರ್ದು. ನಮಗೆ ಏನು ಗೊತ್ತಿದೆ ಅಷ್ಟನ್ನು ನಾವು ಹೇಳೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀವಿ ನಮ್ಮ ಚಾನಲ್ ಕಡೆಯಿಂದ. ಇದು ಕನ್ನಡ ಮಾಧ್ಯಮ ಶಾಲೆಯ ಮಕ್ಕಳಿಗೆ ಅನುಕೂಲವಾಗುತ್ತೆ. ಯಾರಿಗೆಲ್ಲ ಇಂಗ್ಲೀಷಿಂದ ಕನ್ನಡ ಮಾಧ್ಯಮಕ್ಕೆ ಬಂದು ಪಾಠವನ್ನು ಬೋಧನೆಯನ್ನು ಮಾಡ್ತಾ ಇದ್ದೀರಿ, ಅವ್ರನ್ನ ಕೂಡ ಕನ್ಸಿಡರ್ ಮಾಡಿಕೊಂಡು ಈ ಒಂದು ಅಧ್ಯಾಯಗಳನ್ನು ಮಾಡಬೇಕಂತ ಡಿಸೈಡ್ ಮಾಡಿ ಈ ಒಂದು ವಿಡಿಯೋಗಳನ್ನು ಮಾಡ್ತಾ ಹೋಗ್ತೇನೆ ಇನ್ಮೇಲೆ. ನನ್ನ ಕೈಲಿ ಆದಷ್ಟು. ಏನಾದರೂ ತಪ್ಪಿದರೆ ಕ್ಷಮಿಸಿ, ಸಪೋರ್ಟ್ ಮಾಡಿ, ಬೆಂಬಲಿಸಿ. Do subscribe my channel, click on the bell icon for the latest notifications, click on the bell icons ಅಂತ ಹೇಳ್ತಾ, ನಾನು ಮಾಡೋದು ಮ್ಯಾಥ್ಸ್ ಮತ್ತು ಸೈನ್ಸ್ ವಿಭಾಗದ ಮಕ್ಕಳಿಗೆ ಅನುಕೂಲ ಆಗುವ ಹಾಗೆ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಧನ್ಯವಾದಗಳು.